ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಯುಧಿಷ್ಠಿರನಿಗೆ ದಂಡನೀತಿಯ ಸ್ವರೂಪಾದಿಗಳನ್ನು ತಿಳಿಸಿದುದು ಎಂಬ ನೂರ ಇಪ್ಪತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧರ್ಮರಾಜನು, ತಾತ, ಸನಾತನವಾದ ರಾಜಧರ್ಮವನ್ನು ನಿನ್ನಿಂದ ನಾನು ಪೂರ್ಣವಾಗಿ ತಿಳಿದೆನು. ನಿನ್ನ ವಿವರಣೆಗಳಿಂದ ದಂಡನೀತಿಯೇ ಎಲ್ಲಕ್ಕಿಂತಲೂ ಪ್ರಬಲವೆಂದು, ಅದೇ ಜಗತ್ತಿಗೆ ನಿಯಾಮಕವೆಂದು ವ್ಯಕ್ತವಾಗುವುದು. ದಂಡದಲ್ಲಿಯೇ ಸಮಸ್ತವೂ ನೆಲೆಗೊಂಡಿದೆ. ದೇವತೆಗಳು, ಋಷಿಗಳು, ಪಿತೃಗಳು, ಯಕ್ಷ, ರಾಕ್ಷಸ, ಪಿಶಾಚರು, ಮುಖ್ಯವಾಗಿ ಮನುಷ್ಯರು, ಲೋಕದಲ್ಲಿರುವ ಪಕ್ಷಿ ಮೊದಲಾದ ತಿರಿಯ ಜಂತುಗಳು, ಇವಕ್ಕೆಲ್ಲ ದಂಡವೇ ಪ್ರಧಾನವೆಂದು, ಮಹಾವೀರ್ಯವುಳ್ಳದ್ದೆಂದು ನೀನು ಹೇಳಿದೆ. ಚರಾಚರಗಳಿಂದಲೂ ಸುರಾಸುರ ಮನುಷ್ಯಗ ಮನುಷ್ಯಾದಿಗಳಿಂದಲೂ ತುಂಬಿದ ಲೋಕವೆಲ್ಲ ದಂಡನೀತಿಗೆ ಅಧೀನವೆಂಬುದು ಎಲ್ಲರಿಗೂ ಸ್ಪಷ್ಟವೇ. ಆದುದರಿಂದ ಆ ದಂಡದ ಸ್ವರೂಪವೆಂತಹುದು ಎಂಬುದನ್ನು ನಾನು ಯಥಾಸ್ಥಿತವಾಗಿ ತಿಳಿಯಬೇಕೆಂದು ಕೋರುವೆನು. ದಂಡವೆಂಬುದೇನು? ಅದರ ಸ್ವರೂಪವು, ಅದರ ನಡೆಯು ಎಂತಹುದು? ಅದು ಹೇಗೆ, ಎಲ್ಲಿಂದ ಹುಟ್ಟಿತು? ಅದರ ಲಕ್ಷಣಗಳು ಯಾವುವು? ಅದು ಲೋಕಕ್ಕೆಲ್ಲ ನಿಯಾಮಕವೆನಿಸಿದುದು ಹೇಗೆ? ಪ್ರಜೆಗಳನ್ನು ಅದು ಹೇಗೆ ಎಚ್ಚರಗೊಂಡು ಪಾಲಿಸುತ್ತಿರುವುದು? ಅದು ಹಿಂದೆಯೂ ಮುಂದೆಯೂ ಲೋಕ ರಕ್ಷಕವೆನಿಸಿದುದು ಹೇಗೆ? ದಂಡವೆಂದು ಕರೆಯಲ್ಪಡುವ ಪ್ರಧಾನ ಪುರುಷನಾರು? ದಂಡವು ಯಾವುದರಲ್ಲಿ ನೆಲೆಗೊಂಡಿದೆ? ಅದರ ನಡೆಯಂತಹುದು? ಇದನ್ನೆಲ್ಲ ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ಭೀಷ್ಮನು, ದಂಡವೆಂದರೇನು ಮತ್ತು ಅದಕ್ಕೆ ಆ ವ್ಯವಹಾರವು ಹೇಗೆ ಬಂದಿತು ಎಂಬುದನ್ನು ತಿಳಿಸುವೆನು, ಕೇಳು. ಲೋಕವೆಲ್ಲವೂ ಯಾವುದಕ್ಕೆ ಅಧೀನವಾಗಿದೆಯೋ ಆ ಧರ್ಮವೇ ದಂಡವೆಂದು ಕರೆಯಲ್ಪಡುವುದು. ಆ ಧರ್ಮವನ್ನು ನೆಲೆಗೊಳಿಸುವುದೇ ದಂಡವು. ಅದನ್ನು ವ್ಯವಹಾರವೆಂದು ಕೆಲವು ಕಡೆ ಹೇಳುವರು. ಲೋಕದಲ್ಲಿ ಎಚ್ಚರ ತಪ್ಪದ ಬುದ್ಧಿಯುಳ್ಳವರು ಧರ್ಮಕ್ಕೆ ಲೋಪವು ಬಾರದಂತೆ ನಡೆಸಿಕೊಂಡು ಹೋಗುವ ಪದ್ಧತಿಯೇ ವ್ಯವಹಾರವೆಂಬುದರ ಅರ್ಥವು. ಮನುವೇ ಈ ತತ್ವವನ್ನು ಮೊಟ್ಟಮೊದಲು ನಿರೂಪಿಸಿದನು. ಪ್ರಿಯ ಅಪ್ರಿಯಗಳಲ್ಲಿ ಸಮಬುದ್ಧಿಯಿಂದ ನಿಷ್ಪಕ್ಷಪಾತವಾಗಿ ಪ್ರಜೆಗಳನ್ನು ರಕ್ಷಿಸತಕ್ಕವನು ಯಾವನೋ ಅವನು ಕೇವಲ ಧರ್ಮವೇ ಅಲ್ಲದೆ ಬೇರೆ ಎಲ್ಲವೆಂದು ಪೂರ್ವದಲ್ಲಿ ಮನುವು ಹೇಳಿರುವನು. ಇದು ವಸಿಷ್ಠನಿಂದ ಉಪದೇಶಿಸಲ್ಪಟ್ಟ ಬ್ರಹ್ಮದೇವನ ಮಹಾವಚನವು. ಇದನ್ನು ಪ್ರಾಗ್ವಚನವೆಂದು, ಅಂದರೆ ಮೊದಲನೆಯ ವಾಕ್ಯವೆಂದು ಹೇಳುವರು. ಪರಸ್ವಾಪಹಾರಕ್ಕೆ ಅವಕಾಶ ಕೊಡದಂತೆ ತಡೆಯುವುದೇ ದಂಡವು. ಈ ಕಾರಣದಿಂದಲೇ ಅದು ವ್ಯವಹಾರ, ವಿ ಅವಹಾರ, ಈ ಅನ್ಯ ಅಂದರೆ ಅನ್ಯಾಯದಿಂದ ಪರರ ಸ್ವತ್ತನ್ನು ಅಪಹರಿಸುವುದನ್ನು ತಡೆಯುವುದು ಎಂದು ಹೇಳಲ್ಪಡುವುದು.
ಧರ್ಮಾರ್ಥ ಕಾಮಗಳೆಂಬ ತ್ರಿವರ್ಗಗಳು ದಂಡದಿಂದಲೇ ಪ್ರವರ್ತಿಸುವವು. ಆ ದಂಡವನ್ನು ಸರಿಯಾಗಿ ಚಲಿಸದಿದ್ದ ಚಲಿಸದಿದ್ದರೆ ಆ ತ್ರಿವರ್ಗಗಳು ಸಿದ್ಧಿಸಲಾರವು. ದಂಡವೇ ಲೋಕಕ್ಕೆ ಪರದೈವವು. ಅದು ರೂಪದಲ್ಲಿ ಜ್ವಲಿಸುವ ಅಗ್ನಿಯಂತಿರುವುದು. ಕರಿ ನೈದಿಲೆಯ ದಳದಂತೆ ಅದು ಶ್ಯಾಮಲ ವರ್ಣವಾದುದು. ಆ ದಂಡಕ್ಕೆ ನಾಲ್ಕು ಕೋರೆಗಳು, ನಾಲ್ಕು ಭುಜಗಳು, ಎಂಟು ಪಾದಗಳು ಮತ್ತು ಹಲವು ನೇತ್ರಗಳುಂಟು. ಅದು ಜಟೆಯುಳ್ಳ ಜಟೆಗಳುಳ್ಳದುದು, ಎರಡು ನಾಲಿಗೆಗಳಿಂದ ಕೂಡಿರುವುದು. ಅದಕ್ಕೆ ಶಂಕುವಿನಂತಿರುವ ಕರ್ಣಗಳು, ನೆಟ್ಟಗೆ ನಿಂತ ಕೂದಲುಗಳು ಉಂಟು. ಅದರ ಮುಖವು ತಾಮ್ರದಂತೆ ಕೆಂಪಾಗಿರುವುದು. ಅದು ಸಿಂಹದ ತೊಗಲನ್ನು ಧರಿಸಿರುವುದು. ಇಂತಹ ಉಗ್ರ ರೂಪವುಳ್ಳದ್ದಾಗಿ ಇತರರಿಂದ ಎದುರಿಸಲು ಸಾಧ್ಯವಾದ ಆ ದಂಡವು ಕತ್ತಿ, ಬಿಲ್ಲು, ಶಕ್ತಿ, ಶೂಲ, ಮುದ್ಗರ, ಬಾಣ, ಮುಸಲ, ಪರಶು, ಪ್ರಾಸ, ದಂಡ, ಚಕ್ರ, ವೃಷ್ಟಿ, ತೋಮರಗಳೇ ಮೊದಲಾದ ಬೇರೆ ಬೇರೆ ಆಯುಧಗಳ ರೂಪದಿಂದ ಅವೆಲ್ಲವೂ ತಾನೇ ಆಗಿ ಲೋಕವನ್ನು ಆಶ್ರಯಿಸಿರುವುದು. ತನಗೆ ಇದಿರಾದವರನ್ನು ಭೇದಿಸುವುದು, ಛೇದಿಸುವುದು, ಪೀಡಿಸುವುದು, ಕತ್ತರಿಸುವುದು, ಕೀಳುವುದು, ಹೊಳೆಯುವುದು, ಎದುರಿಸಿ ಬೀಳುವುದು, ಈ ಮುಂತಾದ ನಾನಾ ವ್ಯಾಪಾರಗಳಿಂದ ಅದು ಲೋಕದಲ್ಲಿ ವರ್ತಿಸುವುದು. ಓ ಧರ್ಮರಾಜ, ಆ ದಂಡವೇ ಹಸಿ, ವಿಶಸನ, ಧರ್ಮ, ತೀಕ್ಷ್ಣ ವರ್ಮ, ದುರಾಸದ, ಶ್ರೀಗರ್ಭ, ವಿಜಯ, ಶಾಸ್ತ್ರ, ವ್ಯವಹಾರ, ಪ್ರಜಾಗರ, ಶಾಸ್ತ್ರ, ಬ್ರಾಹ್ಮಣ ಮನ್ ಪ್ರಜಾಗರ, ಶಾಸ್ತ್ರ, ಬ್ರಾಹ್ಮಣ ಮಂತ್ರ, ಪ್ರವಚನ, ಪರ, ಧರ್ಮಪಾಲ, ಅಕ್ಷರ, ಕೋಪ, ಸತ್ಯಗ, ನಿತ್ಯಗ, ಗ್ರಹ, ಅಸಂಗ, ರುದ್ರತನಯ, ಮನು, ಜ್ಯೇಷ್ಠ, ಶಿವಂಕರವೆಂಬಿ ಬೇರೆ ಬೇರೆ ನಾಮಾಂತರಗಳಿಂದ ಕರೆಯಲ್ಪಡುವುದು. ಆ ದಂಡವೇ ಸರ್ವವ್ಯಾಪಿಯಾದ ವಿಷ್ಣುವು, ಯಜ್ಞರೂಪಿಯು, ನಾರಾಯಣನು ಪ್ರಭುವು ಆಗಿರುವುದು. ಮಹತ್ತಾದ ರೂಪಗಳನ್ನು ಧರಿಸತಕ್ಕ ಮಹಾಪುರುಷನು ಆ ದಂಡವೆಂದೇ ಹೇಳಲ್ಪಡುವುದು. ಲೋಕವನ್ನು ರಕ್ಷಿಸತಕ್ಕ ಆ ದಂಡನೀತಿಯನ್ನು ಬ್ರಹ್ಮದೇವನ ಪುತ್ರಿಯೆಂದು, ಲಕ್ಷ್ಮಿಯೆಂದು, ನೀತಿಯೆಂದು, ಸರಸ್ವತಿಯೆಂದು ಹೇಳುವರು. ಆ ದಂಡಕ್ಕೆ ಅನೇಕ ರೂಪಗಳುಂಟು. ಅರ್ಥ ಅನರ್ಥಗಳು, ಸುಖ ದುಃಖಗಳು, ಧರ್ಮ ಅಧರ್ಮಗಳು, ಬಲ ಅಬಲಗಳು, ಭಾಗ್ಯ ದೌರ್ಭಾಗ್ಯಗಳು, ಪುಣ್ಯ ಪಾಪಗಳು, ಗುಣದೋಷಗಳು, ಕಾಮ ಅಕಾಮಗಳು, ಹಗಲು ರಾತ್ರಿಗಳು, ಋತು ಮಾಸಗಳು, ಕ್ಷಣಗಳು, ಪ್ರಮಾದ ಅಪ್ರಮಾದಗಳು, ದುಃಖ ಸಂತೋಷಗಳು, ಶಮ ದಮಗಳು, ದೈವ ಪೌರುಷಗಳು, ಬಂಧ ಮೋಕ್ಷಗಳು, ಭಯ ಅಭಯಗಳು, ಹಿಂಸಾ ಅಹಿಂಸೆಗಳು, ಈ ಹಲವು ರೂಪಗಳಿಂದ ತೋರುವುದು ಆ ದಂಡವೇ. ಮತ್ತು ಆ ದಂಡವೇ ತಪಸ್ಸು, ಯಜ್ಞ, ಸಮಾಧಿ, ವಿಷ, ಅಮೃತ ಆದಿ ಮಧ್ಯಾಂತಗಳು, ಕೃತಾದಿ ಯುಗ ವಿಸ್ತರಗಳು, ಮದ, ಪ್ರಮೋದ, ದರ್ಪ, ಡಂಭ, ಧೈರ್ಯ, ನಯ, ಅನಯ, ಅಶಕ್ತಿ, ಶಕ್ತಿ, ಮಾನ, ಸ್ತಂಭ, ಆಯವ್ಯಯಗಳು, ವಿನಯ ವಿಸರ್ಗಗಳು, ಕಾಲ ಕಾಲಗಳು, ಕಾಲ ಅಕಾಲಗಳು, ಸತ್ಯಾನೃತಗಳು, ಸತ್ಯ ಅನೃತಗಳು.
ಅಜ್ಞತೆ, ಶ್ರದ್ಧೆ, ಅಶ್ರದ್ಧೆ, ಕ್ಲೀಬತ್ವ, ವ್ಯವಸಾಯ, ಲಾಭ ಅಲಾಭಗಳು, ಜಯ ಅಪಜಯಗಳು, ಮೃದುತ್ವ ತೀಕ್ಷ್ಣತ್ವಗಳು, ಅತ್ಯುಗ್ರತೆ, ಆಗಮ ಅನಾಗಮ, ವಿರೋಧ ಅವಿರೋಧ, ಕಾರ್ಯ ಅಕಾರ್ಯಗಳು, ಅಸೂಯೆ ಅನಸೂಯೆ, ಧರ್ಮ ಅಧರ್ಮಗಳು, ಲಜ್ಜೆ ನಿರ್ಲಜ್ಜೆ, ಸಂಪತ್ತು ವಿಪತ್ತುಗಳು, ತೇಜಸ್ಸು, ಕರ್ಮ, ಪಾಂಡಿತ್ಯ, ವಾಕ್ಶಕ್ತಿ, ಬುದ್ಧಿ, ತತ್ವವೇ ಮೊದಲಾಗಿ ಲೋಕದಲ್ಲಿ ನಾನಾ ರೂಪಗಳಿಂದ ವ್ಯಾಪಿಸಿರುವುದು. ಆ ದಂಡವೆಂಬುದೊಂದು ಇಲ್ಲದಿದ್ದರೆ ಲೋಕದಲ್ಲಿ ಬೇರೊಬ್ಬ ಒಬ್ಬರನ್ನೊಬ್ಬರು ಹೊಡೆದು ಕೊಲ್ಲುವರು. ದಂಡ ಭಯದಿಂದಲೇ ಜನರು ಅಂತಹ ಅಕಾರ್ಯಕ್ಕೆ ಪ್ರವರ್ತಿಸದಿರುವರು. ಪ್ರಜೆಗಳು ದಂಡದಿಂದಲೇ ರಕ್ಷಿತರಾಗಿ ರಾಜನನ್ನು ವೃದ್ಧಿಗೊಳಿಸುತ್ತಿರುವರು. ಆದುದರಿಂದ ಲೋಕಕ್ಕೆ ದಂಡವೇ ಮುಖ್ಯವಾದ ಗತಿ. ದಂಡವೇ ಲೋಕವನ್ನು ಧರ್ಮ ಮಾರ್ಗದಲ್ಲಿ ನೆಲೆಗೊಳಿಸುತ್ತಿರುವುದು. ಸತ್ಯದಲ್ಲಿ ನೆಲೆಗೊಂಡ ಧರ್ಮವು ಬ್ರಾಹ್ಮಣರನ್ನು ಆಶ್ರಯಿಸಿರುವುದು. ಧರ್ಮಯುಕ್ತರಾದ ಬ್ರಾಹ್ಮಣರು ದೇವತಾ ಶಕ್ತಿಯುಳ್ಳವರಾಗಿ ಭಾವಿಸಲ್ಪಡುವರು. ಯಜ್ಞವು ದೇವತೆಗಳಿಂದ ಉಂಟಾದುದು, ಅದು ದೇವತೆಗಳನ್ನು ಸಂತೋಷಪಡಿಸುವುದು. ಯಜ್ಞದಿಂದ ಸಂತುಷ್ಟರಾದ ದೇವತೆಗಳು ಪ್ರಜೆಗಳನ್ನು ಇಂದ್ರನಿಗೆ ಒಪ್ಪಿಸುವರು. ಇಂದ್ರನು ಪ್ರಜೆಗಳ ಅನುಗ್ರಹಕ್ಕಾಗಿ ಮಳೆಯ ರೂಪದಿಂದ ಅವರಿಗೆ ಅನ್ನವನ್ನು ಕೊಡುವನು. ಸಮಸ್ತ ಭೂತಗಳ ಪ್ರಾಣವು ಅನ್ನದಲ್ಲಿಯೇ ನೆಲೆಗೊಂಡಿದೆ. ಆ ಅನ್ನದಿಂದಲೇ ಪ್ರಜೆಗಳು ಜೀವಿಸಿರುವರು. ದಂಡವೆಂಬುದು ರಾಜನ ರೂಪದಿಂದ ಪ್ರಜೆಗಳ ವಿಷಯದಲ್ಲಿ ಯಾವಾಗಲೂ ಎಚ್ಚರಗೊಂಡು ಪ್ರಜೆಗಳನ್ನು ರಕ್ಷಿಸುತ್ತಾ ಎಚ್ಚರಿಕೆಯಿಂದ ನೋಡುತ್ತಿರುವುದು. ಈಶ್ವರನೆಂದು, ಪುರುಷನೆಂದು, ಪ್ರಾಣವೆಂದು, ಸತ್ವವೆಂದು, ವೃತ್ತವೆಂದು, ಪ್ರಜಾಧಿಪತಿಯೆಂದು, ಭೂತಾತ್ಮನೆಂದು, ಜೀವನೆಂದು ಈ ಎಂಟು ನಾಮಗಳಿಂದ ಅದು ಕರೆಯಲ್ಪಡುತ್ತಿರುವುದು. ಸೇನಾ ಬಲವುಳ್ಳವನು, ಧರ್ಮ, ವ್ಯವಹಾರ, ದಂಡ, ಈಶ್ವರ, ಜೀವನೆಂಬ ಪಂಚಾಂಶಗಳಿಂದ ಏರ್ಪಟ್ಟವನು ಆದ ರಾಜನಿಗೆ ಭಗವಂತನಾದ ಈಶ್ವರನು ಲೋಕ ರಕ್ಷಣಕ್ಕಾಗಿ ಐಶ್ವರ್ಯವನ್ನು, ದಂಡವನ್ನು ಇವೆರಡನ್ನೂ ಕೊಟ್ಟನು. ರಾಜನಿಗೆ ಉತ್ತಮ ಕುಲವು, ಧನ ಸಮೃದ್ಧಿಯುಳ್ಳ ಅಮಾತ್ಯರು, ಪ್ರಜ್ಞೆಯು, ದೇಹೇಂದ್ರಿಯ ಬುದ್ಧಿಶಕ್ತಿಗಳೆಂಬ ಒಳಗಿನ ಬಲಗಳು, ಗಜ, ಅಶ್ವ, ರಥ, ಪದಾತಿಗಳೇ ಮುಂತಾಗಿ ಮುಂದೆ ಹೇಳುವ ಎಂಟು ಬಗೆಯ ಸೇನಾ ಬಲಗಳು, ಬುಕ್ಕಸ ಮೊದಲಾದ ಬೇರೆ ಬಲಗಳು ಅವಶ್ಯಕವೆನಿಸಿವೆ. ಇಲ್ಲಿ ಎಂಟು ಬಲಗಳೆಂದರೆ ಆನೆ, ಕುದುರೆ, ರಥ, ಪದಾತಿ, ನೌಕೆಗಳು, ಭಾರವಾಹಕರು, ದೇಶವಾಸಿಗಳು, ಅರಣ್ಯವಾಸಿಗಳಾದ ಗೊಲ್ಲರು ಎಂಬ ಎಂಟು ಅಂಗಗಳುಳ್ಳದ್ದು. ಇವುಗಳಿಂದ ಸನ್ನದ್ಧವಾದ ಸೈನ್ಯಕ್ಕೆ ಸೈನ್ಯಕ್ಕೆ ರಥಿಕರು, ಗಜಯೋಧರು, ರಾವುತರು, ಕಾಲು ಭಟರು, ಮಂತ್ರಿಗಳು, ವೈದ್ಯರು ಎಂಬಿವು ಮುಖ್ಯಾಂಗಗಳು. ಭಿಕ್ಷುಕರು, ನ್ಯಾಯಾಧಿಕಾರಿಗಳು, ಜ್ಯೋತಿಷಿಕರು, ಶಾಂತಿಕರ್ಮ ಮಾರಕ ಕರ್ಮಗಳನ್ನು ನಡೆಸತಕ್ಕವರು, ಬೊಕ್ಕಸ, ಮಿತ್ರರು, ಧಾನ್ಯಾದಿ ಉಪಕರಣಗಳು ಇವೆಲ್ಲ ರಾಜ್ಯಕ್ಕೆ ದೇಹವೆನಿಸುವವು. ರಾಜ್ಯವೆಂಬ ಆ ಶರೀರಕ್ಕೆ ಮಂತ್ರಿ ಮೊದಲಾದ ಏಳು ಪ್ರಕೃತಿಗಳು, ಹಿಂದೆ ಹೇಳಿದ ಎಂಟು ಅಂಗಗಳು ಪ್ರಧಾನಗಳು.
ದಂಡವೆಂಬುದು ರಾಜ್ಯಕ್ಕೆ ಬಹಳ ದೃಢವಾದ ಒಂದಂಗವು. ರಾಜ್ಯಕ್ಕೆ ಉತ್ಪತ್ತಿ ಕಾರಣವು ಸೈನ್ಯ ರೂಪವಾದ ಆ ದಂಡವೇ. ಈ ಕಾರಣಕ್ಕಾಗಿಯೇ ಸರ್ವೇಶ್ವರನು ಲೋಕಾನುಗ್ರಹ ಬುದ್ಧಿಯಿಂದ ರಾಜನಿಗೆ ಪ್ರಜಾ ರಕ್ಷಣಕ್ಕಾಗಿ ದಂಡವನ್ನು ಕೊಟ್ಟಿರುವನು. ಸನಾತನವಾದ ಈ ಪ್ರಪಂಚವಲ್ಲ ಪ್ರಪಂಚವೆಲ್ಲ ಮೊತ್ತಕ್ಕೆ ದಂಡ ಸ್ವರೂಪವೇ. ರಾಜರಿಗೆ ದಂಡಕ್ಕಿಂತಲೂ ಅಧಿಕ ಪೂಜ್ಯವಾದುದು ಬೇರೊಂದಿಲ್ಲ. ಧರ್ಮದ ರೀತಿಗಳೆಲ್ಲ ದಂಡದಿಂದಲೇ ಪ್ರದರ್ಶಿಸಲ್ಪಡುವವು. ಲೋಕ ರಕ್ಷಣೆಗಾಗಿಯೂ ಧರ್ಮ ಸ್ಥಾಪನೆಗಾಗಿಯೂ ಬ್ರಹ್ಮನಿಂದಲೇ ಈ ದಂಡವು ಏರ್ಪಡಿಸಲ್ಪಟ್ಟಿದೆ. ಬ್ರಹ್ಮನಿಂದ ಏರ್ಪಟ್ಟ ವ್ಯವಹಾರವೆಂಬುದು ಮತ್ತೊಂದುಂಟು. ಆ ವ್ಯವಹಾರಗಳಲ್ಲಿ ಬೇರೆ ಬೇರೆ ಮೂರು ವಿಧಗಳಿವೆ. ವಾದಿ ಪ್ರತಿವಾದಿಗಳನ್ನು ಕಾರಣವಾಗಿ ಉಳ್ಳದ್ದೊಂದು, ಇಬ್ಬರಲ್ಲಿ ಒಬ್ಬನ ಮೇಲೆ ನಂಬಿಕೆಯಿಂದ ರಾಜಶಾಸನವನ್ನು ಅನುಸರಿಸಿ ಒಬ್ಬನ ಪಕ್ಷಕ್ಕೆ ತೀರ್ಪು ಮಾಡುವುದೇ ಇದು. ಇದೊಂದು ಬಗೆಯ ವ್ಯವಹಾರವು. ವೇದವನ್ನೇ ಆಧಾರವಾಗಿ ಉಳ್ಳ ವೇದಾತ್ಮಕ ವ್ಯವಹಾರವು ಎರಡನೆಯದು. ಕುಲಾಚಾರಕ್ಕೆ ಸಂಬಂಧಪಟ್ಟುದು ಮೂರನೆಯದು. ಹೀಗೆ ಶಾಸನ, ಶ್ರುತಿ, ಸ್ಮೃತಿ, ಕುಲಾಚಾರಗಳೆಂಬ ಮೂರು ಬಗೆಯ ವ್ಯವಹಾರಗಳ ಮೇಲೆ ವಿಧಿಸಲ್ಪಡುವ ಬಿಡುಗಡೆಯಾಗಲಿ ದಂಡನೆಯಾಗಲಿ ಎರಡು ದಂಡ ರೂಪವೇ ಆಗುವುದು. ಈ ಮೂರನೆಯದು ಶಾಸ್ತ್ರ ವಿಧಿಗಳಿಗೆ ಸಂಬಂಧಪಟ್ಟುದೇ. ಈ ಮೂರು ಬಗೆಯಲ್ಲಿ ಮೊದಲನೆಯದು ಕ್ಷತ್ರಿಯನಾದ ರಾಜನಿಗೆ ಅಧೀನವಾಗಿರುವುದು. ಇದನ್ನೇ ದಂಡವೆಂದು, ಸಾಕ್ಷಿಗಳ ಮಾತಿನಲ್ಲಿ ನಂಬಿಕೆ ಇಡುವುದರಿಂದ ಪ್ರತ್ಯಯವೆಂದು ಎರಡು ಹೆಸರುಗಳಿಂದ ಬೇರೆ ನಾವು ಕರೆಯುವೆವು. ಈ ದಂಡವು ಪ್ರತ್ಯಯದಿಂದ ಅಂದರೆ ನಂಬಿಕೆಯಿಂದ ನಿರ್ವಹಿಸಲ್ಪಡುವುದಾಗಿ ತೋರಿದರೂ ಅದನ್ನು ವ್ಯವಹಾರವೆಂಬ ಅರ್ಥದಲ್ಲಿ ಮನ್ವಾದಿಗಳು ವಿಧಿಸಿರುವುದರಿಂದ ವೇದ ವಿಧಿರೂಪವಾಗಿಯೇ ಗ್ರಹಿಸಬೇಕು. ಹೀಗೆ ವೇದ ವಿಧಿರೂಪವಾದುದೆಲ್ಲವೂ ಧರ್ಮವೆನಿಸುವುದು. ಧರ್ಮ ಶ್ರದ್ಧೆಯುಳ್ಳವರಿಗೆ ಹಿತಕರವಾದ ಆ ವ್ಯವಹಾರಗಳನ್ನೆಲ್ಲ ವಿದ್ವಾಂಸರು ಧರ್ಮದಂತೆಯೇ ನಿರ್ಣಯಿಸಿರುವರು. ಈ ವ್ಯವಹಾರಗಳೆಲ್ಲ ಪ್ರಜೆಗಳನ್ನು ರಕ್ಷಿಸತಕ್ಕವುಗಳು. ಎಲ್ಲ ವ್ಯವಹಾರಕ್ಕೂ ಮೂಲವು ವೇದವೇ. ಅದು ಮೂರು ಲೋಕವನ್ನು ಉದ್ಧರಿಸತಕ್ಕದ್ದು, ಸತ್ಯ ಸ್ವರೂಪವಾದುದು, ಐಶ್ವರ್ಯವನ್ನು ಹೆಚ್ಚಿಸುವುದು. ಹಿಂದೆ ಹೀಗೆ ಹಿಂದೆ ಹೇಳಿದ ಉಪಪಾದನಗಳಿಂದ ದಂಡವೆಂಬುದೇ ಸನಾತನವಾದ ವ್ಯವಹಾರವೆಂದು, ಆ ವ್ಯವಹಾರವೇ ವೇದವೆಂದು, ವೇದವೆಂಬುದೇ ಧರ್ಮವೆಂದು, ಧರ್ಮವೇ ಸತ್ಪಥವೆಂದು ಸಿದ್ಧವಾಗುವುದು. ಆ ಸತ್ಪಥವೆಂಬುದು ಮೊದಲು ಲೋಕಪಿತಾಮಹನು ಪ್ರಜಾಧಿಪತಿಯೂ ಆದ ಬ್ರಹ್ಮದೇವನ ಸ್ವರೂಪವಾಗಿದ್ದಿತು. ದೇವ ದಾನವ ಯಕ್ಷ ರಾಕ್ಷಸ ಮನುಷ್ಯ ಪನ್ನಗರಿಂದ ತುಂಬಿದ ಸಮಸ್ತ ಲೋಕಗಳಿಗೂ ಧಾರಕನಾದ ಆ ಬ್ರಹ್ಮನಿಂದ ಭೃತ್ಯ ಪ್ರತ್ಯಯ ಲಕ್ಷಣವೆಂಬ, ಅಂದರೆ ಒಬ್ಬನಲ್ಲಿ ನಂಬಿಕೆಯಿಂದ ತೀರ್ಪು ಕೊಡುವ ಲಕ್ಷಣವುಳ್ಳ ವ್ಯವಹಾರವು ನಮಗೆ ಪ್ರಾಪ್ತವಾಯಿತು. ಆದುದರಿಂದ ಆ ವ್ಯವಹಾರವನ್ನು ಹಿಡಿದು ಸ್ವಧರ್ಮಕ್ಕೆ ಅನುಸಾರವಾಗಿ ಪ್ರಜೆಗಳನ್ನು ರಕ್ಷಿಸತಕ್ಕ ರಾಜನಿಗೆ ತಂದೆ ತಾಯಿಯರಾಗಲಿ, ಒಡಹುಟ್ಟಿದ ಸಹೋದರನಾಗಿರಲಿ, ಕೈ ಹಿಡಿದ ಹೆಂಡತಿಯಾಗಲಿ, ಪುರೋಹಿತನಾಗಲಿ ದಂಡನಾರ್ಹರಲ್ಲದವರು ಯಾರೊಬ್ಬರೂ ಇಲ್ಲವೆಂದು ಹೇಳಿರುವನು ಎಂದನು. ಇದು ನೂರ ಇಪ್ಪತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.